Hi, hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ Business Women Lifestyle in Kannada vlogs. Friends, ಇವತ್ತಿನ ವಿಡಿಯೋದಲ್ಲಿ ನನ್ನ ಭೋಗಿ ಹಾಗೂ ಸಂಕ್ರಾಂತಿ ದಿನದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಬೆಳಗ್ಗೆನೇ ಈರುಳ್ಳಿ ಎಲೆ ಫ್ರೈನ ಮಾಡಬೇಕು. ಸೊ ಹಾಗಾಗಿ ಸೋಸ್ತಾ ಇದ್ದೀನಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬಟ್ ಅದು ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ. ಬಟ್ ಆದರೆ ಅದನ್ನು ಬಿಡಿಸೋದು, ಕಟ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ. ಸೊ ನೀವು ಇದಕ್ಕೆ ಏನಂತೀರಾ ಕಮೆಂಟಲ್ಲಿ ತಿಳಿಸಿ. ನಮ್ಮ ಒಂದು ಫೇವ್ರೇಟ್ ವೆಜಿಟೇಬಲ್ಸ್ ಅಂತಲೇ ಹೇಳ್ಬೋದು ಇದು. ಈ ಟೈಮಲ್ಲಿ ಅದು ಮಾತ್ರ ಸಿಗುತ್ತಲ್ವ, ಇನ್ನೂ ಸ್ವಲ್ಪ ದಿನ ಆದ್ಬಿಟ್ರೆ ಗಡ್ಡೆ ಎಲ್ಲ ದೊಡ್ಡದಾಗಿ ಸಿಗೋದೇ ಕಡಿಮೆ ಆಗಿಬಿಟ್ಟಿರುತ್ತೆ ಮಾರ್ಕೆಟ್ಗಳಲ್ಲಿ. ಸೊ ಹಾಗಾಗಿ ತೊಗೊಂಡು ಬಂದಿದ್ರು, ಇದನ್ನು ಮಾಡ್ತಾ ಇದ್ದೀನಿ. ಇದನ್ನು ಮಾಡೋದು ಸಿಂಪಲ್, ಜಸ್ಟ್ ಆಯಿಲನ್ನು ಕಾಯೋದಕ್ಕಿಟ್ಟು ಸಾಸಿವೆ, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಈ ಒಂದು ಪಲ್ಯನ ಹಾಕಿ ಫ್ರೈ ಮಾಡ್ಕೊಳ್ಳೋದು. ಲಾಸ್ಟಲ್ಲಿ ಸ್ವಲ್ಪ ಶೇಂಗಾ ಪೌಡರ್ ಮತ್ತು ಹಸಿಮೆಣ್ಸಿನ್ಕಾಯಿನ ಜಜ್ಜಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಒಣ ಖಾರನೂ ಕೂಡ ಹಾಕ್ಕೊಳ್ಬೋದು, ಅಂದರೆ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಳ್ಬೋದು. ಇವಾಗ ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಕುಕ್ ಮಾಡ್ಕೊಳ್ಬೇಕು. ಇದು ಅಲ್ಲಲ್ಲಿ ಸಿಕ್ಕಿ ಬೀಳುತ್ತೆ, ಹಾಗಾಗಿ ಕೆಲವು ಜನರಿಗೆ ಇಷ್ಟ ಆಗೋದಿಲ್ಲ. ಸೊ ಇದನ್ನು ಒಂದು ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಎಲ್ಲ ಮಸಾಲೆ ಐಟಮ್ಸ್ಗಳನ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಅದು ಅಲ್ಲಲ್ಲಿ ಸಿಗಿ ಬೀಳೋದಿಲ್ಲ, ಓಕೆನಾ? ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ವೆಜಿಟೇಬಲ್ಸ್ ಕೂಡ ರೆಡಿಯಾಗಿದೆ. ಸೊ ಈ ಒಂದು ಪಲ್ಯ ಬಿಸಿ ರೊಟ್ಟಿ ಜೊತೆಗೆಗಿಂತ ಕಟ್ಟಿ ರೊಟ್ಟಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಇರುತ್ತೆ. ಇವತ್ತು ರೊಟ್ಟಿ ಮಾಡಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ಇವಾಗ ನೈಟ್ ರೆಸಿಪಿ ನಾನಿಲ್ಲಿ ಜೋಳದ ಕಡುಬನ್ನು ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ರೊಟ್ಟಿ ಮಾಡೋದಕ್ಕೆ ನಮಗೆ ಟೈಮ್ ಇಲ್ಲ ಅಂತಂದರೆ ಈ ರೀತಿ ಹೆಲ್ದಿಯಾಗಿ ಅಥವಾ ಜೋಳದ ರೊಟ್ಟಿ ಯಾರಿಗಿಷ್ಟ ಇದೆ ಅವರಿಗೆ ಈ ರೀತಿ ಒಂದು ಕಡುಬನ್ನು ಮಾಡಿಕೊಡ್ಬೋದು. ಇದು ಹೆಲ್ದಿನೂ ಕೂಡ ಹೌದು, ಎಲ್ರಿಗೂ ಇಷ್ಟ ಆಗುವಂಥ ಒಂದು recipe, old recipe but healthy recipe ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ನೋಡ್ತಾ ಇದ್ರೆ 1 ಕಪ್ ಜೋಳದ ಹಿಟ್ಟಿಗೆ ಸ್ವಲ್ಪ ನೀರು, ಸಾಲ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಸೇಮ್ ನಾವು ರೊಟ್ಟಿ ಮಾಡುವಾಗ ಯಾವ ರೀತಿ ಹಿಟ್ಟನ್ನು ನಾದ್ಕೊಳ್ತೀವಿ ಅದೇ ರೀತಿಯೇ ಹಿಟ್ಟನ್ನು ನಾದ್ಕೊಂಡು ಈ ರೀತಿ ಉರುಳಿ ಮಾಡಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ಇದನ್ನು ಒಂದು ಹಿಟ್ಟಲ್ಲಿ ಸ್ವಲ್ಪ ಹಿಟ್ಟನ್ನು ಹಾಕಿ ಅಲ್ಗಾಡಿಸಿದ್ರೆ ರೌಂಡ್ ಶೇಪ್ಗೆ ಬರುತ್ತೆ. ಇವಾಗ ಈ ಕಡಬನ್ನು ಬೇಯಿಸ್ಕೊಳ್ಬೇಕು. ಸ್ಟೀಮರಲ್ಲಿ ಬೇಯಿಸ್ಕೊಳ್ಬೋದು, ಇಲ್ಲಾಂದರೆ ನೀವು ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕಿಟ್ಟು ಅದ್ರ ಮೇಲೆ ಒಂದು ಬಟ್ಟೆನ ಕಟ್ಟಿ ಅದರಲ್ಲಿ ಈ ಒಂದೆಲ್ಲ ಕಡಬನ್ನು ಹಾಕಿ ಒಂದೆರಡು ನಿಮಿಷ ಹಾಗೇನೆ ಬಿಟ್ಟರೆ ಹಬೆಯಲ್ಲಿನೇ ಚೆನ್ನಾಗಿ ಈ ರೀತಿ ಕುಕ್ ಆಗುತ್ತೆ. ಇವಾಗ ಇದಕ್ಕೆ ನಾವು ಒಗ್ಗರಣೆನ ಹಾಕೊಳ್ಳೋದು ಎಲ್ಲರಿಗೂ ಗೊತ್ತಿರೋದೇನೆ, ಸೊ ಹಾಗಾಗಿ ಶಾರ್ಟಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟು ಎಣ್ಣೆ ಬಿಸಿಯಾದ ನಂತರ ಸಾಸಿವೆ, ಜೀರಿಗೆ, ಹಾಗೆಯೇ ಸ್ವಲ್ಪ ಈರುಳ್ಳಿ, ಮೆಂತ್ಯ ಪಲ್ಯ ಹಾಗೂ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಎಲ್ಲನೂ ನೀಟಾಗಿ ಫ್ರೈ ಆದ ನಂತರ ನಾವು ಮೊದಲಿಗೆ ಬೇಯಿಸಿಟ್ಕೊಂಡಿರುವಂತಹ ಈ ಜೋಳದ ಕಡುಬನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇದಕ್ಕೆ ಜಾಸ್ತಿ ಮೆಂತ್ಯ ಸೊಪ್ಪನ್ನು ಹಾಕಬೇಕು, ಅಂದಾಗನೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕಡುಬಲ್ಲಿ ಕೂಡ ಅಷ್ಟೇ ಸಾಲ್ಟನ್ನು ಸೇರಿಸಿರೋದ್ರಿಂದ ನೋಡಿಕೊಂಡು ಸಾಲ್ಟ್ ಅಥವಾ ಚಿಲ್ಲಿನ ಸೇರಿಸ್ಕೊಳ್ಳಿ, ಓಕೆನಾ? ಇವಾಗ ಇಲ್ಲಿ ನೋಡ್ತಾ ಇದ್ರೆ ಸೂಪರ್ ಟೇಸ್ಟಿಯಾದಂತಹ dinner light and healthy recipe ready ಆಯಿತು. ಇವಾಗ ನೆಕ್ಸ್ಟ್ ಡೇ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬಂದರು.
ನಾಳೆ ಹಬ್ಬ ಇರೋದ್ರಿಂದ ಇವತ್ತು ಹೋಗಿ ಈವ್ನಿಂಗೇ ಹೋಗಿ ಇದೆಲ್ಲ ವೆಜಿಟೇಬಲ್ಸ್ನ ತೊಗೊಂಬಂದರು. ಹಾಗೆಯೇ ನನಗೆ ಇವತ್ತು ಕೆಲಸ ಇತ್ತು ತುಂಬಾ ಅಂಗಡಿಯಲ್ಲಿ ಮತ್ತು ಮನೆ ಎಲ್ಲನೂ ಸ್ವಲ್ಪ ಡೀಪಾಗಿ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಬೆಳಿಗ್ಗೆ ನಾನಿಲ್ಲಿ ಮಿರ್ಚಿ ಹಾಗೂ ಮಂಡಾಳ ಒಗ್ಗರಣೆನ ಮಾಡಿದ್ದೆ. ಇದನ್ನೆಲ್ಲ ತಿಂದು ಎಲ್ಲರೂ ಸ್ವಲ್ಪ ಹೆಲ್ಪ್ ಮಾಡಿದರು. ಊರಲ್ಲಿ ಇವತ್ತು ದೇವರಿಗೆಲ್ಲ ಹೋಗ್ತಾರೆ, ಸೊ ಹಾಗಾಗಿ ನಾವು ಹೋಗಿ ಬರ್ತೀವಿ ಅಂತ ಹಸ್ಬೆಂಡ್ ಅವ್ರ ತವ್ರ ಮನೆಗೆ ಹೊರಟರು. ಅವ್ರು ಹೋಗುವಷ್ಟರಲ್ಲಿ ಎಲ್ಲ ಕೆಲಸನೂ ಮಾಡಿಕೊಟ್ರು ಸ್ವಲ್ಪ ಸ್ವಲ್ಪ. ಆಮೇಲೆ ನಾನೆಲ್ಲನೂ ಮಾಡಿಕೊಂಡು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ. ನೆಕ್ಸ್ಟ್ ಬಂದು ನೆಕ್ಸ್ಟ್ ಡೇ ಮತ್ತು ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡೋದು. ವರ್ಷನೂ ಕೂಡ ಹಾಗೇನೆ ಪ್ರಜ್ವಲ್ನ ಕರ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಮನೆಯಲ್ಲಿ ಯಾರೂ ಇರೋದಿಲ್ಲ. ಅಂಗಡಿ ಮನೆ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ ಅಂತೇಳಿ ಹೆಲ್ಪ್ ಮಾಡಿರೋದು. ಇವಾಗ ರೆಡಿಯಾಗಿ ಎಲ್ಲರೂ ಕೂಡ ಹೊರಟರು. ಇವಾಗ ಮನೆಯಲ್ಲಿ ನಾನು, ಮುನ್ನ ಮತ್ತು ಅಂಗಡಿ ಇಷ್ಟು ಇರೋದು. ಕೆಲವೊಬ್ಬರು ಮನೆ ಕಮೆಂಟ್ನ ಮಾಡ್ತಾಯಿದ್ರಿ, ಗಂಡ ಹೆಂಡತಿ ಖುಷಿಯಾಗಿರೋದು ಹೇಗೆ ಅಂತ. ಏನು ಹೇಳ್ಬೇಕು, ಖುಷಿಯಾಗಿರೋದಂದರೆ ಒಬ್ಬರು ಒಬ್ಬರು ಹೇಳೋದಕ್ಕಿಂತ ಮುಂಚೆನೇ ಅವ್ರು ಏನು ಹೇಳ್ಬೋದು, ಹೇಗಿರ್ಬೋದು ಅಂತ ಅರ್ಥ ಮಾಡಿಕೊಂಡು ನಾವೇನೇ ಇರೋದು. ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ಗಂಡನ ಮಾತು ಯಾವತ್ತೂ ಕೇಳೋದಕ್ಕೆ ಹೋಗಬೇಡಿ, ಬಟ್ ಆದರೆ ಗಂಡನ ಮಾತು ಮೀರಬಾರ್ದು.
ಆಗೋದಿಲ್ಲ.
ಈ ರೀತಿ ಇರಬೇಕು ಅಂದಾಗೆ ಮಾತ್ರ ನೀವು ಅವ್ರ ಮನಸ್ಸನ್ನು ಗೆಲ್ಲೋದಕ್ಕೆ ಸಾಧ್ಯ. ನಾನು ಹೇಗೆ ಮಾಡ್ತೀನಂದರೆ ಅವ್ರು ಹೇಳ್ದಾಗ ಯಾವ ಮಾತು ಕೇಳೋದಿಲ್ಲ, ಬಟ್ ಆಮೇಲೆ ನೀನು ಏನಾದರೂ ಮಾಡ್ಕೊ ಹೋಗು ಅಂದಾಗ ಮತ್ತು ಅವ್ರು ಹೇಳಿರ್ತಾರಲ್ವ ಅದನ್ನೇ ಮಾಡ್ಕೊಳ್ಳೋದು.
ನಾನು ಬರ್ತೀನಪ್ಪ. ಅಪ್ಪ, ಅಪ್ಪ, ನಾನು ಬರ್ತೀನಪ್ಪ, ಇಲ್ಲಿ ನೋಡಪ್ಪ.
ಯಾಕಂದರೆ ಅವರು ಏನಾದರೂ ಮಾಡ್ಕೊಂಡಿರ್ತಾರಲ್ವ, ಅದು ನಮ್ಮ ಹೆಸ್ರಾಗಿರುತ್ತೆ ಅಂತೇಳಿ. ಸೊ ಹಾಗೆಯೇ ಲೈಫ್ ಅಂದರೆ ಒಂದೇ ರೀತಿ ಇರೋದಿಲ್ಲ, ಒನ್ ಟೈಮಲ್ಲಿ ಒಂದು ರೀತಿ ಇರುತ್ತೆ. ಸೊ ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಹೋದರೆ ಲೈಫ್ ಎಲ್ಲರಿಗೂ ಚೆನ್ನಾಗಿ ಕಾಣಿಸುತ್ತೆ. ಪ್ರಾಬ್ಲಮ್ ನಮಗೇನೆ ಜಾಸ್ತಿ ಇದೆ ಅಂತ ಅಂದ್ಕೊಂಡು ಕುಂತ್ರೆ ಎಲ್ಲ ಪ್ರಾಬ್ಲಮ್ಮು ಜಾಸ್ತಿ ಆಗಿಯೇ ಕಾಣಿಸುತ್ತೆ. ವರ್ಷ ಅಂದಮೇಲೆ ನಮಗೆ ಒಳ್ಳೇದು ಬಂದಿರುತ್ತೆ, ಕೆಟ್ಟದ್ದು ಬಂದಿರುತ್ತೆ. ನಾವೇನು ಮಾಡ್ತೀವಿ, ಒಳ್ಳೇದನ್ನು ಖುಷಿಯಾಗಿ ಕಳೆದು ಕೆಟ್ಟದನ್ನು ಮಾತ್ರ ನೆನಪಲ್ಲಿ ಇಟ್ಕೊಂಡು ಪದೇ ಪದೇ ಅದನ್ನೇ ನೆನೆಸ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮಗೆ ಜಾಸ್ತಿ ದುಃಖ, ನಮಗೆ ಜಾಸ್ತಿ ಕಷ್ಟ ಅಂತ ಅನಿಸುತ್ತೆ. ಸೊ ಆವಾಗ ನಾವೇನು ಮಾಡ್ತೀವಿ, ಜಾಸ್ತಿ ನಮಗೇನೆ ಕಷ್ಟ ಇದೆ ಅಂತ ಅಂದ್ಕೊಂಡು ಲೈಫನ್ನು ಪೂರ್ತಿ ಸ್ಯಾಡಾಗಿಯೇ ಕಳೆದ್ಬಿಡ್ತೀವಿ. ಈ ಒಂದು ವರ್ಷ ಯಾಕಾದರೂ ಹೀಗೆ ಆಯ್ತಪ್ಪ ಅಂತೇಳಿ. ಗಂಡ ಹೆಂಡ್ತಿ ವಿಚಾರಕ್ಕೆ ಬಂದುಬಿಟ್ರೆ ಏನಾಗುತ್ತೆ, ಗಂಡ ಬೈದಾಗ ಹೆಂಡ್ತಿ ಅಂದ್ಕೊಳ್ಬೇಕು ಅವರು ನಮ್ಮವರೇ ಅಂತ. ನಾವು ಆ ರೀತಿ ಅಂದ್ಕೊಳ್ಳೋದಿಲ್ಲ, ಅವ್ರು ಯಾರು ಹಾಗೆ ಅನ್ನೋದಕ್ಕೆ ನನಗೆ ಏನು ರೈಟ್ಸ್ ಇದೆ ಹಾಗೆ ಹೀಗೆ ಅಂದ್ಕೊಳ್ತೀವಿ. ಏನು ಹೇಳಬೇಕು, ಅಮ್ಮ ಅಂದರೆ ಹೇಗೆ, ಏನು ಬೈದ್ರೂ ನಮ್ಮಮ್ಮ ಅಂತೇಳಿ ಸುಮ್ಮನೆ ಮರ್ತು ಬಿಡ್ತೀವಿ ಅಲ್ವಾ. ಅದೇ ರೀತಿ ಯಾವುದೇ ಸಂಬಂಧ ಆಗಲಿ, ಅತ್ತೆ ಮಾವ ಯಾರಾದರೂ ಆಗಲಿ, ಅವರು ನಮ್ಮವರು ಅಂತ ಅಂದ್ಕೊಂಡಾಗ ಅದು ನಮಗೆ ಅಷ್ಟು ದೊಡ್ಡದೇನಂತ ಅನಿಸೋದಿಲ್ಲ. ನಮ್ಮ ಮನಸ್ಸಲ್ಲಿ ಅವ್ರ ಬಗ್ಗೆ ನಮಗೆ ಕೀಳರಿಮೆ ಆಗಿರ್ಬೋದು, ಅವ್ರು ಯಾರು ಅನ್ನೋ ಒಂದು ಭಾವನೆ ಇದ್ದಾಗ ಅವ್ರು ಏನು ಮಾತಾಡಿದ್ರೂ ನಮಗೆ ಕೆಟ್ಟದಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಯಾರಾದರೂ ಏನಾದರೂ ಅಂದಾಗ ನಾವು ಅವ್ರು ನಮ್ಮವರೇ ಅಲ್ವಾ ಅಂತ ಅಂದ್ಕೊಂಡಾಗ ನಮಗೇನು ಅನಿಸೋದಿಲ್ಲ. ಸೊ ಆದಷ್ಟು ಎಲ್ಲ ವಿಷಯನೂ ಬೆಳೆಸೋದಕ್ಕಿಂತ ಹೋಗಲಿ ಬಿಡಿ ಅಂತ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಎಲ್ಲ ಟೈಮಲ್ಲೂ ಹಾಗೆ ಇರೋದಿಲ್ಲ. ಸೊ ನೋಡಿಕೊಂಡು ನಿಮ್ಮ ಲೈಫನ್ನು ನೀವು ಲೀಡ್ ಮಾಡ್ಕೊಳ್ಳೋದು ಬೆಸ್ಟು. ಇವಾಗ ಸಂಕ್ರಾಂತಿ ಹಬ್ಬದ ದಿನ ಮಾರ್ನಿಂಗ್ ಟೀ ಎಲ್ಲ ಕುಡಿದ್ಬಿಟ್ಟು ಎಲ್ಲನೂ ಇವಾಗ ಫ್ರೆಶ್ ಅಪ್ ಆಗಿದ್ದಾರೆ. ಏನೆಲ್ಲ ಮಾಡ್ತಿದ್ದಾರೆ ಔಟ್ಸೈಡ್ ಬನ್ನಿ ನೋಡ್ಕೊಂಡು ಬರೋಣ. ಇಲ್ಲಿ ಹಸ್ಬೆಂಡ್ಗೆ ವೆಜಿಟೇಬಲ್ಸ್ ಎಲ್ಲನೂ ಕ್ಲೀನ್ ಮಾಡೋದಕ್ಕೆ ಹಚ್ಚಿದ್ದೀನಿ.
ಸೊ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾರೆ. ಮುನ್ನ ಅಂತೂ ಏನು ಕೆಲಸ ಮಾಡೋದಿಲ್ಲ, ಸುಮ್ಮನೆ ಕೂಡೋದಷ್ಟೇ ಅವನ ಕೆಲಸ. ಸೊ ಏನು ಮಾಡಿದಾನೋ ಗೊತ್ತಿಲ್ಲ, ಆರಾಮಾಗಿದ್ದಾನೆ ನಮ್ಮ ಜೊತೆಗೆ ಬಂದಮೇಲೆ. ಎಲ್ಲರೂ ಹೇಳೋದಷ್ಟೇ ಅವನಿಗೆ, ಏನು ಪುಣ್ಯ ಮಾಡಿದ್ಯಪ್ಪ ಈ ಮನೆ ಸೇರಿದೆ ಅಂತ. ಗೊತ್ತಿಲ್ಲ ಏನು ಮಾಡಿದಾನೋ. ಇವಾಗ ಎಲ್ಲ ವೆಜಿಟೇಬಲ್ಸ್ನ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಎಲ್ರಿಗೆ ಮಂಡಳ ಒಗ್ಗರಣೆನ ರೆಡಿ ಮಾಡ್ತಾ ಇದ್ದೀನಿ. ಅಲ್ಲಿ ರಂಗೋಲಿ ಕೂಡ ಹಾಕ್ತಾ ಇದ್ದಾರೆ. ನನಗೆ ರಂಗೋಲಿ ಹಾಕೋದು ತುಂಬಾ ಇಷ್ಟ. ಯಾವಾಗೆಲ್ಲೋ ಮಾರ್ನಿಂಗೆಲ್ಲ ಹಾಕ್ಬಿಡ್ತಿದ್ದೆ, ಬಟ್ ರಂಗೋಲಿ ಪುಡಿ ಸಿಗಲಿಲ್ಲ, ಮತ್ತು ಸಾರ್ಸೋದಕ್ಕೆ ನನಗೆ ಬರೋದಿಲ್ಲ. ಸೊ ಹಾಗಾಗಿ ಸರಿ ಮಾಡಿಬಿಟ್ಟಿದ್ದೆ, ಆಗಲಿ ಹಾಗೆ ಹೋಗೋದು ಹೇಗೋ ಅಂತ. ಆದರೆ ಪ್ರಜ್ವಲ್ ಕೇಳಿಲ್ಲ, ಹೋಗಿ ಪಕ್ಕದ ಮನೆ ಹುಡುಗಿನ ಕರ್ಕೊಂಡು ಬಂದು ಇವಾಗ ರಂಗೋಲಿ ಹಾಕಿಸ್ತಾ ಇದ್ದಾನೆ. ಇದನ್ನು ನೋಡಿ ನನಗನ್ಸಿದ್ದು ಒಂದೇ, ಹಸ್ಬೆಂಡಿಂದ ಸೇಫಾಗಿ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ಬೋದು, ಬಟ್ ಮಗನಿಂದ ಮಾಡೋದಕ್ಕಾಗಲ್ಲ ಅಂತ ಅನ್ನಿಸ್ತು ನನಗೆ. ಜಸ್ಟ್ ಹಾಗೇನಿಲ್ಲ, ಹಬ್ಬದ ದಿನ ಎಲ್ಲನೂ ಇರಬೇಕು. ಎಲ್ಲರ ಮನೆ ಮುಂದೆನೂ ಸಂಕ್ರಾಂತಿ ಹಬ್ಬದ ದಿನ ರಂಗೋಲಿ ಸ್ಪೆಷಲ್ ಅಲ್ವಾ. ಸೊ ಹಾಗಾಗಿ ಅವ್ನ ಫ್ರೆಂಡ್ಸ್ ಮನೆ ಎಲ್ಲ ನೋಡ್ಕೊಂಡು ಬಂದಿದ್ದಾನೆ, ನಮ್ಮ ಮನೇಲಿ ಇಲ್ಲ ಅಂತೇಳಿ ಅವನಿಗೆ ಆ ರೀತಿ ಅನಿಸಿರಬೇಕು. ಸೊ ಹಾಗಾಗಿ ಎಲ್ಲನೂ ಕರ್ಕೊಂಡು ಬಂದು ಸೇರಿ ರಂಗೋಲಿನ ಹಾಕ್ತಾ ಇದ್ದಾನೆ. ಸೊ ಫೈನಲಿ ನೋಡ್ತಾ ಇದ್ರಲ್ವ, ಅಂಗಡಿ ಮುಂದೆ ರಂಗೋಲಿ, ಅಂಗಳ ದೊಡ್ಡದಿರೋದ್ರಿಂದ ರಂಗೋಲಿ ಹಾಕಿದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಹುಡುಗಿನೂ ಕೂಡ ಪಾಪ ಬಂದು ಕಷ್ಟಪಟ್ಟು ಒಂದು ತಾಸೆಲ್ಲ ಆಯ್ತೇನೋ ಅಷ್ಟೊತ್ತು ಹಾಕಿದ್ದಾಳೆ. ನಾನು ಎಲ್ರಿಗೂ ಇಲ್ಲಿ ಒಳಗಡೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾ ಇದ್ದೀನಿ. ಹಾಗೆಯೇ ಭರ್ತಾನೂ ಕೂಡ ಮಾಡಬೇಕು. ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ರೀಲ್ಸನ್ನು ಅಪ್ಲೋಡ್ ಮಾಡಿರೋದ್ರಿಂದ ಇಷ್ಟೆಲ್ಲ ಎದಕ್ಕೆ ಮಾಡಿದ್ದೀರಾ ಅಂತ. ಸೊ ಇಷ್ಟು ಅಷ್ಟಂತ ಏನಿಲ್ಲ, ತೊಗೊಂಡು ಬರ್ತೀವಿ. ಕೇಳಿದವ್ರಿಗೆಲ್ಲ ಸ್ವಲ್ಪ ಸ್ವಲ್ಪನೇ ಕೊಡೋದು. ಇದು ಮೊದಲಿಂದನೂ ನಮ್ಮ ಅತ್ತೆ ಮನೆಯಿಂದನೂ ಅಪ್ಪ ಅಮ್ಮನ ಮನೆಯಲ್ಲಿನೂ ಹಾಗೆಯೇ ತುಂಬ ಜನ ಬಂದು ತೊಗೊಂಡೋಗೋರು ಸಜ್ಜೆ ರೊಟ್ಟಿ ಭರ್ತಾ ಅಂತೇಳಿ. ಸೊ ಇಲ್ಲಿನೂ ಹಾಗೇನೆ ನಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟನ್ನು ಕೊಡೋದು, ಏನು ದೊಡ್ಡಂತ ಅಲ್ಲ, ಎಷ್ಟಿರುತ್ತೋ ಅಷ್ಟು ಇದರಲ್ಲೇ ಹಂಚ್ಕೊಂಡು ತಿನ್ನೋದಷ್ಟೇ. ಆ ರೀತಿ ಮಾಡಬೇಕಂತ ಅಂದ್ಕೊಂಡು ಇದ್ದದ್ರಲ್ಲಿನೇ ಇಷ್ಟು ಮಾಡಿರೋದು. ಸೊ ಸಣ್ಣ ಸಣ್ಣ ಪಾತ್ರೆಗಳಿದೆ ನಮ್ಮ ಮನೆಯಲ್ಲಿ. ನಾನು ಜಾಸ್ತಿ ಗೊತ್ತಲ್ವ, ಮನೆಯಲ್ಲಿ ಪಾತ್ರೆಗಳನ್ನು ದೊಡ್ಡ ದೊಡ್ಡದು ಏನು ತೊಗೊಂಡೇ ಇಲ್ಲ ನಾನು. ಮದುವೆಯಲ್ಲಿ ಏನು ಕೊಟ್ಟಿದ್ದಾರೆ ಅದೇ ಪಾತ್ರೆ ಇದೆ ಇನ್ನು ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ತೊಗೊಂಡು ಬಂದು ರೆಂಟಿಗೆಲ್ಲ ಕೊಡ್ತಾರಲ್ವ, ಅಲ್ಲಿಂದ ಪಾತ್ರೆಗಳನ್ನು ತೊಗೊಂಡು ಬಂದು ಮಾಡಿರೋದು. ಎಲ್ಲರೂ ಕೇಳ್ತಾಯಿದ್ರು ಏನು ಸ್ಪೆಷಲ್ ಇದೆ, ಏನು ಸ್ಪೆಷಲ್ ಅಂತ ಅಂಗಡಿಗೆ ಬಂದವರೆಲ್ಲ. ಸೊ ಏನಿರಲಿಲ್ಲ, ಅವ್ರಿಗೋಸ್ಕರನೇ ಮಾಡಿರೋದು ಇದು. ನೋಡ್ತಾ ಇದ್ರಲ್ವ ಎಷ್ಟೆಲ್ಲ ಇದೆ ಅಂತ. ಲಾಸ್ಟಲ್ಲಿ ಫೈನಲ್ ರಂಗೋಲಿ ನೋಡ್ತಾ ಇದ್ರೆ ಹ್ಯಾಪಿ ಸಂಕ್ರಾಂತಿ ಅಂತ ಬರೆದು ತುಂಬಾ ಚೆನ್ನಾಗಿ ಕಲರ್ ಹಾಕಿದ್ದಾಳೆ. ತುಂಬ ಚೆನ್ನಾಗಿ ಎಲ್ರಿಗೂ ಇಷ್ಟ ಆಗ್ತಾಯಿತ್ತು. ಹೋಗೋರು ಬರೋರು ಎಲ್ಲನೂ ಚೆನ್ನಾಗಿ ಹಾಕಿದ್ರವ್ವ, ಚೆನ್ನಾಗಿ ಹಾಕಿದ್ದಾರೆ ಅಂತ ಹೇಳ್ತಾಯಿದ್ರು. ಆ ಕ್ರೆಡಿಟ್ ಎಲ್ಲ ಆ ಹುಡುಗಿಗೆ ಹೋಗಬೇಕು, ನಾನಂತೂ ಟಚ್ ಮಾಡೋದಕ್ಕೆ ಹೋಗಲಿಲ್ಲ. ಜಸ್ಟ್ ಹ್ಯಾಪಿ ಸಂಕ್ರಾಂತಿ ಆದರೂ ಬರೆಯೋಣ ಅಂತ ಕೇಳಿದೆ. ಸೊ ಬೇಡ ನಾನೇ ಮಾಡ್ತೀನಿ ಅಂದು. ಸೊ ಅಷ್ಟೆಲ್ಲ ಮಾಡಿದಾಳೆ ಪಾಪ, ನಾನು ಫೈನಲ್ ಟಚ್ ಕೊಟ್ಟು ನಾನು ಮಾಡಿದ್ದೀನಿ ಅಂತ ಯಾಕೆ ಸುಮ್ಮನೆ ಅಂತ ಸುಮ್ಮನೆ ಆದೆ ನಾನು. ಇವಾಗ ಇಲ್ಲಿ ನೋಡ್ತಾ ಇದ್ದರೆ ನಮ್ಮ ಭರ್ತಾ ಫೈನಲಿ ರೆಡಿ ಆಯಿತು. ಇವಾಗ ಇದನ್ನೆಲ್ಲನೂ ನೆಕ್ಸ್ಟ್ ಇನ್ನೊಂದು ಪಾತ್ರೆಗೆ ತೆಗೆದುಬಿಟ್ಟು ಹೊರಗಡೆ ನಾಯಿಗಳಿದಾವಲ್ವ ಅವುಗಳಿಗೆ ರೈಸನ್ನು ಇದರಲ್ಲೇ ಮಿಕ್ಸ್ ಮಾಡಿ ಹಾಕ್ತಾಯಿದ್ವಿ. ಅವು ಭರ್ತಾ ರೊಟ್ಟಿ ಏನು ತಿನ್ನೋದಿಲ್ಲ, ಸೊ ಹಾಗಾಗಿ ರೈಸನ್ನು ಮಾಡಿ ಹಾಕ್ತಾ ಇರೋದು. ಲಾಸ್ಟಲ್ಲಿ ಈ ರೀತಿ ಪೂಜೆನ ಮಾಡ್ತೀವಿ. ಶೇಂಗಾ ಹೋಳ್ಗೆ ಮತ್ತು ಭರ್ತಾ, ಸಜ್ಜೆ ರೊಟ್ಟಿ ಇದಾಗಿತ್ತು.
ಸ್ವೀಟ್ ಎಲ್ಲ ಮಾರ್ನಿಂಗೇ ನಾನು ಪೂಜೆ ಮಾಡಿ ಪಾಯಸ ಮಾಡಿದೆ. ಜಸ್ಟ್ ಪಾಯಸ ಮಾಡಿ ಪೂಜೆನ ಮಾಡಿ ಕಾಯಿನ ಹೊಡೆದಿದ್ದೆ. ಇದೆಲ್ಲ ಮಾಡೋಷ್ಟರಲ್ಲಿ ಟೈಮ್ 1 ಓ ಕ್ಲಾಕ್ ಆಗಿತ್ತು. ಸೊ ಹಾಗಾಗಿ ಲೇಟ್ ಆಗುತ್ತೆ ಹೇಗಿದ್ರು ಅಂತೇಳಿ ಅದನ್ನು ಆವಾಗನೇ ಮತ್ತೆ ಇನ್ನೊಂದು ಸರಿ ನೈವೇದ್ಯ ಹಿಡ್ದಿರೋದಷ್ಟೇ ನೈವೇದ್ಯ ಹಿಡಿದು ಎಲ್ರಿಗೂ ಕೊಟ್ವಿ. ಇದಾಗಿತ್ತು ನಮ್ಮ ಒಂದು ಸಂಕ್ರಾಂತಿ ಹಬ್ಬದ ದಿನ. ಓಡಾಡಿಕೊಂಡು ಅಂಗಡಿಯಲ್ಲಿ ಇದೆಲ್ಲ ಕೆಲಸನೂ ಮಾಡೋಷ್ಟರಲ್ಲಿ ಟೈಮ್ ಹೋದದ್ದೇ ಗೊತ್ತಾಗಿಲ್ಲ. ಅಂದರೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ಇಲ್ಲಿ ನೋಡ್ತಾ ಇದ್ರೆ ನೈಟ್ ಇವಾಗ 7:30 ಆಗ್ತಾಯಿದೆ. ಪ್ರಜ್ವಲ್ ಹೋಮ್ವರ್ಕ್ ಟೈಮ್. ಇವತ್ತಿನ ಒಂದು ರೆಸಿಪಿ ರೈಸ್ ಆ್ಯಂಡ್ ಗೋಬಿನ ಮಾಡಿದ್ದೆ. ಗೋಬಿ ರೆಸಿಪಿನ ನಾಳಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಡ್ರೈ ಗೋಬಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ವಾ ಅಂಗಡಿ ಜೊತೆಗೆ ನನ್ನ ಒಂದು ಹಬ್ಬದ ರೊಟೀನ್ ವ್ಲಾಗ್ ಹೇಗಿತ್ತು ಅಂತೇಳಿ ನಿಮ್ಮ ಜೊತೆಗೆ ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ವರ್ಷ ನೀವು ಏನೆಲ್ಲ ಅನ್ಕೊಂಡಿದ್ದೀರಾ ಅದೆಲ್ಲನೂ ನಿಮ್ಮ ಬಾಳಲ್ಲಿ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಖುಷಿ ಖುಷಿಯಾಗಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.